ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಹಿರಿಯರು, ಕಿರಿಯರು, ಮಹಿಳೆಯರು ಸಮಯಕ್ಕೆ ಸರಿಯಾಗಿ ಊಟ, ಉಪಹಾರ, ವಿಶ್ರಾಂತಿಯನ್ನು ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ವಿನಂತಿ. ಆರೋಗ್ಯವೇ ಭಾಗ್ಯ. devang ಸಮಾಜದ ರಾಯಭಾರಿಯ ಆಗಿರುವ ಕೃಷ್ಣರಾಜೇಂದ್ರ ತಾಳೂಕರ್, ಬೆಳಗಾವಿಯ KEB ತಾಳೂಕರ್ ಎಂದೇ ಪ್ರಸಿದ್ಧಿಯಾಗಿರುವ, KEBಯಿಂದ ನಿವೃತ್ತಿ ಹೊಂದಿ devang ಸಮಾಜದ ಬಗ್ಗೆ ಅಪಾರ ಕಳಕಳಿ ಇರುವ ಇವರು devang ಸಮಾಜದ ರಾಯಭಾರಿ ಎಂದರೂ ತಪ್ಪಾಗುವುದಿಲ್ಲ. ಸದಾ ಲವಲವಿಕೆಯಿಂದ ಇರುವ ಇವರು ಮೊನ್ನೆ ನಡೆದ ಬೆಂಗಳೂರಿನ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮಕ್ಕೆ ಹೋಗಿದ್ದರು. ಅಲ್ಲಿಂದ ಚಿತ್ರೀಕರಿಸಿಕೊಂಡು ಬಂದಿದ್ದಾರೆ. ಅವರು Hiriyarakiriyara jagattu YouTube ಚಾನೆಲ್ನ ಮೇಲ್ವಿಚಾರಕರು, ಸಲಹಾ ಸೂಚಕರು ಆಗಿರುವ ಅವರು ನನಗಾಗಿ ಅವುಗಳನ್ನು ಚಿತ್ರೀಕರಣಗಳನ್ನು ನೀಡಿದ್ದಾರೆ. ಅವರಿಗೆ ಅಪಾರವಾದ ಧನ್ಯವಾದಗಳು. ಕನಸುಗಳಿಲ್ಲದ ದಾರಿ ನನ್ನದಾಗಿತ್ತು ಎಂದು ಉಮಾಶ್ರೀ ಅವರು ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘ ಇತ್ತೀಚೆಗೆ ನಡೆದ ಕಾರ್ಯಕ್ರಮ ರವೀಂದ್ರ ಕಲಾಕ್ಷೇತ್ರದಲ್ಲಿ devang ಪ್ರತಿಭಾ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮೇಲ್ಮನೆ ಸದಸ್ಯರು ಉಮಾಶ್ರೀ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಎಲ್ಲ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರವೆಂದು ಕೂಡ ತಿಳಿಸಿದರು. karnataka devang ನೌಕರರ ಸಂಘದಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆಯೋಜಿಸಿದ ಸಮಾರಂಭದಲ್ಲಿ ಸಮುದಾಯದ ಪ್ರತಿಭಾವಂತರನ್ನು ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ವೀರೇಶಾನಂದ ಸರಸ್ವತಿ ಸ್ವಾಮೀಜಿಯವರನ್ನು ಹಾಗೂ ಉಮಾಶ್ರೀ MD ಲಕ್ಷ್ಮೀನಾರಾಯಣ್ ಅವರನ್ನು ಕೃಷ್ಣರಾಜನ್ ತಾಳೂಕರವರು ಭೇಟಿಯಾಗಿ ವೀರೇಶಾನಂದ ಸರಸ್ವತಿ ಸ್ವಾಮೀಜಿಯವರನ್ನು ವಿಶೇಷವಾಗಿ ಗೌರವಿಸಿದರು. ಮಕ್ಕಳ ಬಗ್ಗೆ ಕಾಳಜಿ ಇರುವ ಕೃಷ್ಣರಾಜನ್ ತಾಳೂಕರವರು ಯಾವಾಗಲೂ ಸಮಾಜಮುಖಿ ಕಾರ್ಯಗಳನ್ನು, ಮುಖ್ಯವಾಗಿ devang ಸಮಾಜದ ಕಾರ್ಯಗಳನ್ನು, ಕೆಲಸ ಕಾರ್ಯಗಳನ್ನು ಮಾಡುತ್ತಿರುತ್ತಾರೆ ಹಾಗೂ ಅಪಾರ ಸಾಧು ಸಂತರನ್ನು, ಮಹಾತ್ಮರನ್ನು ಗೌರವಿಸಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿರುವ, ಮಾಡಿರುವ ಅವರನ್ನು ಗೌರವಿಸುತ್ತಾ ಇರುತ್ತಾ ಇದ್ದಾರೆ. ಕೃಷ್ಣರಾಜನ್ ತಾಳೂಕರವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೂ ಮೊನ್ನೆ ಕೂಡ ಅವರು ಬೆಳಗಾವಿಯಲ್ಲಿ ತಾಳೂಕರ್ ಚಿತ್ರಕಲಾ ಹಾಗೂ devang ಸಮಾಜ ಪ್ರತಿಷ್ಠಾನದ ವತಿಯಿಂದ MNNS ಪರೀಕ್ಷಾ ವಿದ್ಯಾರ್ಥಿಗಳನ್ನು ಕೂಡ ಸನ್ಮಾನಿಸಿ ಗೌರವಿಸಿದರು. ಹಾಗೂ devang ಸಮಾಜದ ನಗರ ಸೇವಕರು, ಬೆಳಗಾವಿ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತರನ್ನು ಕರೆದು ಸನ್ಮಾನಿಸಿದರು. ಅವರಿಗೆ ವಿಶೇಷವಾದ ಅಭಿನಂದನೆಗಳು, ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. ಚಿತ್ರೀಕರಣ ವಿವರಣೆ ನಿರೂಪಣೆಯಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಹಾಗೂ ಚಿತ್ರೀಕರಣ ತುಣುಕುಗಳು ಹಿಂದೆ ಮುಂದೆ ಆಗಿದ್ದರೆ ಕ್ಷಮಿಸಬೇಕೆಂದು ವಿಶೇಷವಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಶುಭ ದಿನ. ಎಲ್ಲರಲ್ಲೂ ದೇವರನ್ನು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. ಜೈ devang, ಜೈ ಜೈ devang, ಜೈ devang, ಜೈ ಜೈ devang.
Students, there was leakage of our school buildings.
But today there is leakage of even our question papers ಅಂತ ಅರ್ಥ ಮಾಡ್ಕೊಳ್ಳಿ. ನೀವು ನಕ್ಕದ್ರಲ್ಲ, ನಮ್ಮ ಪರೀಕ್ಷೆಗಳು ಇವತ್ತು ನಗೆಪಾಟಲಾಗಿದೆ ಅಂತ ಅರ್ಥ. ಇವತ್ತು 75%ರಷ್ಟು ಪರೀಕ್ಷೆಗಳು ಮರ್ಯಾದೆಯಾಗಿ ನಡೆಯುತ್ತೆ ಅನ್ನೋದು ನನಗಂತೂ ಡೌಟ್. ಇದು ಎಂಥ ನೇರವಾದ ಮಾತು. ಇವತ್ತು ಶ್ರೀನಿವಾಸ್ ಬಳ್ಳಿಯವರ ಕಾರ್ಯಕ್ರಮದಲ್ಲಿ ನಾನು ಒಂದು ಸ್ಟೇಟ್ಮೆಂಟ್ ಮಾಡಿದ್ದೀನಿ, ಸಂಯುಕ್ತ ಕರ್ನಾಟಕ ಬಂತು, ನನ್ನ ವಾಟ್ಸಪ್ಪಲ್ಲಿ ಬಂತು. ಇವತ್ತು ಕರ್ನಾಟಕದಲ್ಲಿರುವ ಕೆಲವೇ ಮರ್ಯಾದೆಯ ವಿಶ್ವವಿದ್ಯಾಲಯಗಳಲ್ಲಿ ನೃಪತುಂಗ ವಿಶ್ವವಿದ್ಯಾಲಯವು ಒಂದು ಅಂತ ನಾನು ಹೇಳಿದೆ. ಅದು ಪೇಪರ್ನವ್ರು ಹಾಗೆ ಹಾಕ್ಬಿಟ್ಟಿದ್ದಾರೆ, ಅವರು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಾನು ಶಬ್ದ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಹಾಕಿದ್ದಾರೆ ಅವರು. ಈ ದೃಷ್ಟಿಯಲ್ಲಿ ಮಕ್ಕಳೇ ನಾನು ಹೇಳ್ತೇನೆ, ಒಬಿಡಿಯನ್ಸ್ is not slavery. ನಿಮಗೆ ವಿಧೇಯತೆ ಇದೆಯಾ? ನಿಮಗೆ ಉನ್ನತ ವಿಚಾರಗಳ ಬಗ್ಗೆ ವಿಧೇಯತೆ ಇದೆಯಾ? ನಿಮ್ಮ ಬದುಕನ್ನು ರೂಪಿಸುವ ಜನ್ಮ ಕೊಟ್ಟ ತಾಯಿ ತಂದೆಗಳ ಬಗ್ಗೆ, ವಿದ್ಯೆ ಕೊಟ್ಟ ಗುರುಗಳ ಬಗ್ಗೆ ನಿಮಗೆ ವಿಧೇಯತೆ ಇದೆಯಾ? ನೀವು ಗೆದ್ರಿ ಲೈಫಲ್ಲಿ. Obedience is not slavery. ವಿಧೇಯತೆ ಅನ್ನೋದು ಗುಲಾಮಗಿರಿ ಅಲ್ಲ. ಒಂದ್ ಕಡೆ ನಾವು ಹೇಳ್ತೀವಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಗುಲಾಮ ಅನ್ನೋ ಶಬ್ದ ಯಾವ ಕಾಂಟೆಕ್ಸ್ಟ್ ಯೋಚನೆ ಮಾಡಿದ್ದು? ಗುರು ಅನ್ನೋನು he is not an individual, he is an institution. ಅವ್ರಿಗೆ ಇಷ್ಟಪಟ್ಟ ಯಶಸ್ಸು ತಪ್ಪಲ್ಲ, ಆದರೆ ಅನ್ಯಾಯದ ಮಾರ್ಗದಲ್ಲಿ ನೀವು ಹೋದರೆ ವೀರಪ್ಪನ್ ಆಗ್ತೀರಿ. ನ್ಯಾಯ ಮಾರ್ಗದಲ್ಲಿ ಸೋತರೂ ಕೂಡ ವಿಶ್ವೇಶ್ವರಯ್ಯ ಆಗ್ತೀರಿ. ನ್ಯಾಯ ಮಾರ್ಗದಲ್ಲಿ ಸೋತ್ರೆ ನ್ಯಾಯ ಮಾರ್ಗದಲ್ಲಿ ಗೆಲ್ಲುವ ಯೋಗ್ಯತೆ ಬರುತ್ತೆ. ಅನ್ಯಾಯದ ಮಾರ್ಗದಲ್ಲಿ ಒಂದು ಸಲ ಗೆದ್ರೆ ಬಿಥೋವನ್ ಅಂತ ನನ್ನ ಹೆಸರು. ಮ್ಯೂಸಿಕ್ಗೆ ಪರ್ಯಾಯ ಪದ ಬಿಥೋವನ್. ಬಿಥೋವನ್ ಮ್ಯೂಸಿಕ್ ಅಂತಲೇ ವೆಸ್ಟಲ್ಲಿ ಫೇಮಸ್. ಅವನು ಸಭೆ ಮಧ್ಯದಲ್ಲಿ ಬಂದ, ಜನರನ್ನು ಚದುರಿಸಿದ, ಆ ಗಿಟಾರ್ ತಗೊಂಡ, ಅವನೊಂದು 20 ನಿಮಿಷ ನುಡಿಸಿದ. ಕಡೆಗೆ ಆ ಗಿಟಾರ್ ಮೇಲಕ್ಕೆತ್ತಿ, ಬಿಥೋವನ್ ನುಡಿಸಿದಂತಹ ಗಿಟಾರ್ ಇದು, ಎಷ್ಟು ತಗೊಳ್ತೀರಿ ಅಂತ. ಸಭೆಯಲ್ಲಿದ್ದವನೊಬ್ಬ $5,000 ಅಂತ. ಸಾಧ್ಯವೇ ಇಲ್ಲ. ಇಲ್ಲ ಸ್ವಾಮೀಜಿ, ನಿಮ್ಮದು ನಾವು ಒಪ್ಪೋದಿಲ್ಲ, ನಿಮ್ಗೆ ಯಾಕೋ ಓಲ್ಡ್ ಸಿಲೆಬಸ್ ಅನ್ಸುತ್ತೆ, ನಾವು ಮಾಡರ್ನ್ ಜನರೇಷನ್ ಅಂತ ಹೇಳ್ಬಿಟ್ಟ ಬಾಲಕೃಷ್ಣ. ಆಗ ನಾನು ಹೇಳಿದೆ, ನೋಡು, ರಾಮಣ್ಣ ಭೀಮಣ್ಣ ಅಂತ ಇಬ್ರು ಇರ್ತಾರೆ. ರಾಮಣ್ಣನ ಜೇಬಿನಲ್ಲಿ ಭೀಮಣ್ಣ 100 ರೂಪಾಯಿ ಕದ್ಬಿಟ್ಟ. ರಾಮಣ್ಣ ಹುಡುಕದ ಹುಡುಕದ ಹುಡುಕದ, ಎಲ್ಲೂ ಹುಡುಕಿದ್ರು ಸಿಗಲಿಲ್ಲ. ಕಡೆಗೆ ಹಣೆ ಚಚ್ಕೊಂಡು, ನನ್ನ ದುರದೃಷ್ಟ, ನನ್ನ ಹಣ ನಾನು ಕಳ್ಕೊಂಡೆ, ನನ್ನ ಆಚಾರ ಪಕ್ಕದ ಉತ್ತರ ಕೊಟ್ಟ, ಹೊಟ್ಟೆ ಪಾಡಿಗೆ. ಓಹೋ ಗುರು, ಶ್ರೀಮಂತನು ಕಳ್ಳತನ ಮಾಡ್ತಾನೆ ಯಾಕೆ? ಶ್ರೀಮಂತನ ಕಳ್ಳು ಕಳ್ಳಿದ್ದಾರೆ ಅನ್ಕೊಂಡಿದ್ದೀರೇನಪ್ಪ? ಲಂಡನ್ ಅವರು ಓಡೋಗಿದ್ದಾರೆ, ಲಾರಿ ಲೆಕ್ಕ ದುಡ್ಡಿದ್ರು ಕೂಡ. ಇನ್ನು ಉಳಿದ ವಿಷಯ ನಮಗೆ ಗೊತ್ತಿದೆ.
ಹಣ ಪ್ರಾಣವನ್ನು ಉಳಿಸ್ಲಿಲ್ಲ, ಪ್ರಾಣ ಕಳ್ಕೊಂಡೋದ್ರೆ ಹಣ ಇದ್ರೂ ಕೂಡ ಅಲ್ಲ. ನೋಡಿ, ಬಡತನ ಬೇರೆ, ದಾರಿದ್ರ್ಯ ಬೇರೆ, ನೆನಪಿಟ್ಕೊಳ್ಳಿ. ಬಡವನಿಗೆ ಇವತ್ತು ವಸ್ತುವಿನ ಕೊರತೆ ಇದೆ, ಆದರೆ ಅವನನ್ನು ಪಡ್ಕೊಳ್ಬೇಕಾದ ಸನ್ಮಾರ್ಗದ ಅರಿವಿದೆ. ದರಿದ್ರ ಅಂತಿರ್ತಾನಲ್ಲ, ಅವನಿಗೆ ವಸ್ತುಗಳ ಕೊರತೆ ಇದೆ, ಆದರೆ ಅದನ್ನು ಪಡ್ಕೋಬೇಕು ಅನ್ನೋ ಇಚ್ಛೆ ಇಲ್ಲ. ನೀವು ಸೈಕಲ್ ಹೊಡಿತಾ ಇದ್ರೆ, ಅವನ ಹತ್ರ ಸೈಕಲ್ ಇಲ್ಲ ಅಂದ್ರೆ, ನಾನು ಕಷ್ಟಪಟ್ಟು ಸೈಕಲ್ ಪಡ್ಕೋಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ನಿಮ್ಮ ಟ್ಯೂಬ್ಗಳನ್ನು ಪಂಚರ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾನೆ. ಯಾವುದು ನನಗಿಲ್ವೋ ಅದು ನಿನಗೂ ಇರಬಾರ್ದು ಅನ್ನೋ ಲೆಕ್ಕದಲ್ಲಿ ಬೆಂಗಳೂರಿನಲ್ಲಿ ಆಗಾಗ ನೋಡಿರ್ತೀರಿ, ಮನೆಯ ಮುಂದೆ ನಿಲ್ಲಿಸಿದ ಕಾರುಗಳಿಗೆ ಟಾರ್ ಹಚ್ಕೋಬೋದು, ಗಾಜು ಹೊಡೆದಾಕೋದು. ಏನು ಸೈಕಲಾಜಿಕಲಿ ಸ್ಪೀಕಿಂಗ್ ನಿಮ್ಮ ಅವರು ಕೂಡ ಅವತ್ತಿನ ಇಂಜಿನಿಯರಿಂಗ್ ನಮ್ದು ನಾಗಭೂಷಣ ಕಾಲಕ್ಕಂತೂ 250 ಕಾಲೇಜು ಇತ್ತು ನಮಗೆ. ನಾವು ಓದೋ ಕಾಲದಲ್ಲಿ 40 ಕಾಲೇಜು. ಅದರಲ್ಲೂ ನಮ್ಮ ದೇಶದಲ್ಲಿ ಜನರಲ್ ಮೆರಿಟ್ ಅಂದ್ರೆ ಶಾಪ. ಏನ್ ಸ್ವಾಮೀಜಿ ಹೀಗೆ ಹೇಳ್ತಾ ಇದ್ದೀರಿ? ಜನರಲ್ ಮೆರಿಟ್ ಅನ್ನೋದು ಜಾತಿ ಆಧಾರಿತ ಅಲ್ಲ, ಮೆರಿಟ್ ಅನ್ನೋ ಜಾತಿ ಆಧಾರಿತ ಅಲ್ಲ. ದೇಶದಲ್ಲಿ ಬುದ್ಧಿವಂತರು ನೆಮ್ಮದಿಯಿಂದ ನಿಟ್ಟುಸಿರು ಬಿಡೋ ಅವಕಾಶಗಳು ಕಡಿಮೆ. ಪ್ರತಿಭಾ ಪಲಾಯನ ಯಾಕಾಗ್ತಾ ಇದೆ ಅಂತ ಯೋಚನೆ ಮಾಡಿ. ನೀವು ಜನರಲೈಸ್ ಮಾಡಕ್ ಹೋಗ್ತಾ ಇದ್ದೀರಿ ಸಮಾಜನ. ಜನರಲೈಸ್ ಮಾಡಿ, ಆದರೆ ಪ್ರತಿಭೆಗಳಿಗೆ ಅಲ್ಲಿ ಎಲ್ಲೂ ಕೂಡ ತಿರಸ್ಕಾರ ಕಾಣಬಾರ್ದು. ಪ್ರತಿಭೆಗಳನ್ನು ಉಳಿಸ್ಕೊಂಡ್ರೆ ಎಲ್ಲರನ್ನೂ ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಕ್ಕಂಥ ನೈತಿಕ ತಾಕತ್ತು ಅವನಲ್ಲಿರುತ್ತೆ. ನೀವು ಪ್ರಾಮಾಣಿಕವಾಗಿ ಯೋಚನೆ ಮಾಡೋದಾದ್ರೆ ಸಹಕಾರ ಸಲಕರಣೆಗಳು ಬಂದರೂ ಕೂಡ ನಾವು ಪೂರ್ಣ ಯಶಸ್ವಿ ಆಗ್ತೀವಿ ಅಂತಕ್ಕಂಥದ್ದು ಸಾಧ್ಯತೆ ಇಲ್ಲ. ಆಲೋಚನೆ ಮಾಡಿ ನೋಡಿ. ಇದನ್ನು ಶ್ರೀ ಕೃಷ್ಣ ಭಗವದ್ಗೀತೆಯಲ್ಲಿ ಉದ್ಧರೇತ್ ಆತ್ಮನಾತ್ಮಾನಂ, ನಿನ್ನ ಉದ್ಧಾರ ನಿನ್ನ ಕೈಯಲ್ಲೇ ಇದೆ ಮನುಷ್ಯನೇ, ಇದನ್ನು ಕೈ ಚೆಲ್ಲಿ ಕುತ್ಕೋಬೇಡ ಅಂತ ಹೇಳಿ ಎಚ್ಚರಿಸಿದ. ನೋಡಿ, ಗ್ರೇಟ್ ಅಚೀವರ್ಸ್ ಅನ್ನೋರನ್ನು ನೋಡಿ ನೀವು. ಅವರ ಜೀವನದಲ್ಲಿ ಅವರ ಪ್ರಯತ್ನ, ಅವರ ಹೋರಾಟ ಮತ್ತು ಅವರ ಅವಿಶ್ರಾಂತವಾದ ಬದುಕು ಅವರ ಮೇಲಿರುತ್ತದೆ. 2000 ಸಂಶೋಧನೆಗಳನ್ನು ಮಾಡಿದಂತಹ ಥಾಮಸ್ ಆಲ್ವಾ ಎಡಿಸನ್ ಕಡೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ಬಿಟ್ಟ, ಆವಿಷ್ಕಾರಗಳು ಆಕಸ್ಮಿಕ ಅಲ್ಲ, ನಿರಂತರ ಪರಿಶ್ರಮಕ್ಕೆ ದೊರೆತ ಸತ್ಫಲಗಳು ಅಂತ ಕರೆದ್ಬಿಟ್ಟ. ಇಂಗ್ಲಿಷ್ ಹೇಳ್ದ, "Genius is 99% perspiration coupled with 1% inspiration."
ಇದೆಲ್ಲವನ್ನೂ ನನ್ನ ಮಕ್ಕಳನ್ನೇ ಗಮನದಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ದೊಡ್ಡವರು ನನ್ನ ಮಾತನ್ನು ಅಪ್ರಿಷಿಯೇಟ್ ಮಾಡ್ಬೋದು, ಆದ್ರೆ ಮಕ್ಕಳು ಕೇವಲ ಅಪ್ರಿಷಿಯೇಟ್ ಮಾಡೋದಲ್ಲ, they can even implement it positively in their lives. ಈ ದೃಷ್ಟಿಯಲ್ಲಿ ಈ ಪ್ರತಿಭಾ ಪುರಸ್ಕಾರ ಅಂತಕ್ಕಂಥ ಒಂದು ಕಾರ್ಯಕ್ರಮ ದೇವಾಂಗ ಜನಾಂಗದವರು ಕಳೆದ 15 ದಿವಸದಿಂದ ಒಂದು ಕಾರ್ಯಕ್ರಮಕ್ಕೆ ಬಂದೆ. ಬೆಂಗಳೂರು ದೇವಾಂಗ ಜನಾಂಗದವರ ಕಾರ್ಯಕ್ರಮ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೀತು. ಬಹಳ ಒಳ್ಳೆಯ ಕಾರ್ಯಕ್ರಮ, ತುಂಬಾ ಚೆನ್ನಾಗಾಯಿತು. ನೋಡಿ, 15 ದಿವಸಗಳ ಅಂತರದಲ್ಲಿ ದೇವಾಂಗ ಜನಾಂಗದ ಎರಡನೇ ಕಾರ್ಯಕ್ರಮಕ್ಕೂ ನಾನು ಬಂದೆ. ಯಾಕೆ? ಈ ಜನಾಂಗವನ್ನು ನಾನು ತುಂಬಾ ಪ್ರೀತಿಸಿದವನು, ತುಂಬಾ ಒಡನಾಡಿದವನು ನಾನು ಈ ಜನಾಂಗದ ಜೊತೆಗೆ. ಇದು ನನ್ನ ತಲೆಮಾರಿನಲ್ಲಿ ಅಷ್ಟೇ ಅಲ್ಲ, ನನ್ನ ಮುತ್ತಜ್ಜ ಸನ್ಯಾಸಿಗಳಾಗಿದ್ದರು ಶೃಂಗೇರಿ ಪರಂಪರೆಯಲ್ಲಿ, ಶಂಕರ ಪರಂಪರೆಯಲ್ಲಿ. ಅವರು ಶಂಕರ ಪರಂಪರೆಯ ಮೂಲಕ ಸನ್ಯಾಸ ಸ್ವೀಕರಿಸಿ ಬೆಂಗಳೂರಿಗೆ ಬಂದಾಗ 1940ರ ದಶಕದಲ್ಲಿ ಅವರಿಗೆ ಆಶ್ರಯ ಕೊಟ್ಟವರು ದೇವಾಂಗ ಜನಾಂಗದವರು. ನೀವೆಲ್ಲರೂ ಕೇಳಿರ್ತಕ್ಕಂಥ ಅದ್ವಿತೀಯ ಸಂಗೀತ ವಿದ್ವಾಂಸರು ಭುವನೇಶ್ವರಯ್ಯ. ಆ ಭುವನೇಶ್ವರಯ್ಯವರು ಓದಿಸಿದ್ದು ನನ್ನ ಮುತ್ತಜ್ಜ. ಸಂಗೀತಕ್ಕೆ ಫೀಸ್ ಕಟ್ಟಿ ಅವರು ಓದಿಸಿದಂಥದ್ದನ್ನ ಭುವನೇಶ್ವರಯ್ಯವರನ್ನ ತಮ್ಮ ಸಾಕು ಮಗನ ಹಾಗೆ, ದತ್ತು ಮಗನ ಹಾಗೆ ನೋಡಿಕೊಂಡ್ರು ನನ್ನ ಮುತ್ತಜ್ಜ. ಸ್ವಾಮಿ ವಾಸುದೇವಾನಂದ ಸರಸ್ವತಿ ಅಂತ ಅವರ ಹೆಸರು. ದೇವಾಂಗ ಜನಾಂಗ ಅವ್ರನ್ನ ಗುರುಗಳು ಅಂತ ಒಪ್ಕೊಂಡಿದ್ರು. ಆಗಿನ ಕಾಲಕ್ಕೆ ನಿಮ್ಮಲ್ಲಿ ಪೀಠ ಆಗಿರಲಿಲ್ಲ. ಅವರು ಬಹಳ ದೊಡ್ಡ ರೀತಿಯಲ್ಲಿ ಈ ಜನಾಂಗದ ನಡುವೆ ಒಡನಾಡಿದವರು. ಹೊಸೂರು, ಡಂಕಣಿಕೋಟ ನಿಮಗೆಲ್ಲ ಗೊತ್ತಿದೆ, ಕೆಲಮಂಗಲ, ತಳಿ, ಬಾಗಲೂರು, ಮಧುವನಹಳ್ಳಿ, ಈ ಕಡೆ ಬಂದರೆ ನೀವು ನಮ್ಮ ನೆರಳೂರು, ಹೊಸೂರು ರೋಡ್ನಲ್ಲಿ, ಚಂದಾಪುರ, ಈ ಭಾಗದಲ್ಲಿ ದೇವಾಂಗದ ಜನಾಂಗದ ತುಂಬಾ ಅವರು ನಡ್ಕೊಂಡ್ರು. ಹೀಗಾಗಿ ಸುಮಾರು 80 ವರ್ಷದ ಒಂದು ಅವಿನಾಶ ಸಂಬಂಧ ದೇವಾಂಗ ಜನಾಂಗ ಮತ್ತು ನನ್ನ ಪೂರ್ವಾಶ್ರಮದ ಕುಟುಂಬಕ್ಕೆ. ಆದರೆ ದೇವರು ಎಲ್ಲರನ್ನೂ ನಂಬಲೇಬೇಕು ಅಂತಿಲ್ಲ. ಈ ಮಾತನ್ನ ಸೂಕ್ಷ್ಮತೆ ಗ್ರಹಿಸಬೇಕು. ಪ್ರೀತಿಗೆ ಪಾತ್ರರಾಗುವುದು ಸುಲಭ, ನಂಬಿಕೆಗೆ ಪಾತ್ರರಾಗುವುದು ಬಹಳ ಕಷ್ಟ. ಈ ನಂಬಿಕೆ ಅನ್ನೋದೊಂದು ದೊಡ್ಡ ಮೌಲ್ಯ. ನಾನು ಪ್ರಪಂಚದಲ್ಲಿರುವ ಎಲ್ಲರನ್ನೂ ನಂಬುತ್ತೇನೆ ಅಂದ್ರೂ ಕೂಡ ನಾನು ಯಶಸ್ವಿ ಆಗಲೇಬೇಕು ಅಂತಿಲ್ಲ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, 333 ಕೋಟಿ ದೇವತೆಗಳಲ್ಲಿ ನಿನಗೆ ನಂಬಿಕೆ ಇತ್ತು, ಹೊರರಾಷ್ಟ್ರಗಳಿಂದ ನೀನು ಆಮದು ಮಾಡಿಕೊಂಡಂತಹ ದೇವರುಗಳಲ್ಲೂ ನಿನಗೆ ನಂಬಿಕೆ ಇತ್ತು, ನಿನ್ನಲ್ಲಿ ನಿನಗೆ ನಂಬಿಕೆ ಇಲ್ಲದೆ ಇದ್ರೆ ನಿನ್ನ ಉದ್ಧಾರ ಇಲ್ಲ.
ದೇವರನ್ನು ನಂಬಿದವರನ್ನು ನಾವು ಹಿಂದೆ ಆಸ್ತಿಕರು ಅಂತ ಕರೆದ್ವಿ. ದೇವರನ್ನು ನಂಬದೇ ಇರುವವರನ್ನ ನಾಸ್ತಿಕರು ಅಂತ ಕರೆದ್ವಿ. ಆಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ದೇವರುಗಳನ್ನು ನಂಬಿಯೂ ಕೂಡ ನಿನ್ನನ್ನು ನೀನು ನಂಬದೇ ಇದ್ದರೆ ನೀನು ನಾಸ್ತಿಕ. ನೋಡಿ, ಎಂಥ ಒಂದು ಕಠೋರವಾದಂಥ ವಿಶ್ಲೇಷಣೆ ಇದು. ಈ ಪ್ರಪಂಚದಲ್ಲಿ ನಮ್ಮ ಉದ್ಧಾರ ನೆಲೆ ನಿಂತಿರೋದು ನಮ್ಮನ್ನು ನಾವು ನಂಬೋದ್ರ ಮೇಲೆ. ನಮ್ಮನ್ನು
ಎಲ್ಲರಿಗೂ ನಮಸ್ಕಾರ. ಶ್ರೀ ನಾಗಭೂಷಣ ಎಸ್ ಅವರು ಮೂಲತಃ ಚಿಕ್ಕನಾಯಕನಹಳ್ಳಿಯವರಾಗಿದ್ದು, ಇವರ ತಂದೆ ಶ್ರೀ ಶಿವಣ್ಣ ನಿವೃತ್ತ ಸಹಾಯಕ ಖಜಾನಾಧಿಕಾರಿ ಮತ್ತು ನರಸಮ್ಮ ನಿವೃತ್ತ ಶಿರಸ್ತದ ಇಬ್ಬರು ಹಿರಿಯ ಸಹೋದರರೊಂದಿಗೆ ಬೆಳೆದ
2011ರಲ್ಲಿ ಉತ್ತಮ ಪೋಷಕ ನಟಿಯಾಗಿ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಸಹ ಅವರು ಪಡೆದಿರುತ್ತಾರೆ. ಇದೀಗ ನಾವೆಲ್ಲರೂ ನೋಡಿರುತ್ತೇವೆ, ಜೀ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಪುಟ್ಟಕ್ಕನ ಮಕ್ಕಳು ಜನಪ್ರಿಯ ಧಾರಾ.
ಸ್ವಾಮಿಗಳು ಮಾಡಿದಂತಹ ಪ್ರವಚನದಲ್ಲಿದ್ದಂತಹ ಕೆಲವೊಂದು ವಿಚಾರಗಳನ್ನು ನಾವು ಬಹಳ ಆಳವಾಗಿ ಯೋಚನೆ ಮಾಡಿದಾಗ ವಿದ್ಯೆ ಅಂತಕ್ಕಂಥದ್ದು ಬಹಳ ಮುಖ್ಯ. ವಿದ್ಯೆಯನ್ನು ಪಡ್ಕೊಂಡವರಿಗೆ ಸಂಸ್ಕಾರ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಆ ಸಂಸ್ಕಾರ ಎಲ್ಲಿಂದ ಬರುತ್ತೆ ಅಂದರೆ ಅದು ಒಂದು ಕುಟುಂಬದಿಂದನೂ ಬರ್ಬೋದು, ಅಥವಾ ಕುಟುಂಬದಲ್ಲಿ ಸಿಗದೆ ಹೋದರೆ ಸಮಾಜದ ವತಿಯಿಂದನೂ ಬರ್ಬೋದು. ಸಮಾಜ ಅಂದರೆ ನಾವು ಬದುಕುವಂತಹ ಮಾನವ ಜಗತ್ತು. ಆ ಮಾನವ ಜಗತ್ತಿನಲ್ಲಿ ನಮ್ಮನ್ನು ಭೇಟಿ ಆಗ್ತಕ್ಕಂತಹ, ನಮ್ಮ ಸಂಪರ್ಕಕ್ಕೆ ಬರುವಂತಹ, ನಮ್ಮ ಬದುಕಿನಲ್ಲಿ ಒಳ್ಳೆಯ ಕೆಟ್ಟ ಜನಗಳ ಎಲ್ಲ ಸಂಪರ್ಕಗಳ ಮಧ್ಯೆಯೂ ಕೂಡ ಮುಂದಿನ ಪೀಳಿಗೆಗೆ ನಾವು, ಅಂದರೆ ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಅಣ್ಣ ತಮ್ಮಗಳಿಗೆ ಅಥವಾ ಇನ್ನೊಬ್ಬರಿಗೆ ಒಂದು ಅದೇ ಹಾದಿಯನ್ನು ಹಾಕೊಡ್ಬೇಕು ಅಂತ ನೀವು ಪ್ರಯತ್ನ ಪಡ್ತಾ ಇರ್ತೀರಿ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗತ್ತೆ, ಒಳ್ಳೆಯದನ್ನೇ ಮಾಡ್ತಾ ಹೋಗಿ. ಇವನ್ನೆಲ್ಲನೂ ಕೂಡ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಎಲ್ಲರ ಬದುಕಿನಲ್ಲೂ ಕೂಡ ಎಲ್ಲರಿಗೂ ಗೊತ್ತಿರುತ್ತೆ ನಾವು ಏನೆಲ್ಲ ಮಾಡಬೇಕು ಅಂತಕ್ಕಂಥದ್ದು. ಒಬ್ಬೊಬ್ಬರು ಒಂದೊಂದು ಕನಸುಗಳಿರ್ತವೆ. ಆದರೆ ಕನಸುಗಳೇ ಇಲ್ಲದ ದಾರಿಗಳಾದರೆ ಅದು ಯಾವ ದಾರಿ ಅಂತ ಯೋಚನೆ ಮಾಡಬೇಕಾಗತ್ತೆ. ಆದರೆ ನಮ್ಮ ಬದುಕುಗಳೆಲ್ಲ ಕನಸುಗಳೇ ಇಲ್ಲದಂತಹ ದಾರಿಗಳಾಗಿದ್ದಾವೆ. ಯಾವ ಕನಸುಗಳನ್ನು ಕಟ್ಟಿಕೊಳ್ಳದೇ ಇದ್ದಂಥ ಮುಂದೆ ನಾವು ಹೀಗೆಲ್ಲ ಆಗ್ತೇವೆ ಅಂತ ಹೇಳಿ ಯಾರು ಭಾವಿಸಿರಲಿಲ್ಲ ಮತ್ತು ನಾವು ಭಾವಿಸಿರಲಿಲ್ಲ. ಆದ್ದರಿಂದ ಮುಂದೆ ಏನು ನಡೆಯುತ್ತೆ ಅಂತ ನಾವು ಪ್ರೆಡಿಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ.
ಒಂದು ನಿರೂಪಣಾಕಾರರು ಹೇಳುವಂಥ ಸಂದರ್ಭದಲ್ಲಿ, ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೆಯ ತೀರ್ಮಾನವನ್ನು ತಗೊಂಡ್ರು. ಅದು ಯಾವ ತೀರ್ಮಾನನೋ ಗೊತ್ತಿಲ್ಲ, ಅದೆಂಥ ತೀರ್ಮಾನವೋ ಗೊತ್ತಿಲ್ಲ. ಆ ಕಾಲಘಟ್ಟದಲ್ಲಿ ಆ ನಿರ್ಣಯಗಳು, ಆ ನಿರ್ಧಾರಗಳು ಆಗಿ ಹೋಗಿರ್ಬೋದು. ಅದರಿಂದೇ ಒಳ್ಳೆಯದಾಯಿತು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಪ್ರತಿಯೊಬ್ಬ ಮನುಷ್ಯನೂ ಸಹ ಬಂದಿರತಕ್ಕಂಥದ್ದು ನಮ್ಮ ಭಾಗದ ಕರ್ತವ್ಯಗಳನ್ನು ನಿರ್ವಹಿಸಲಿಕ್ಕೆ. ನಮ್ಮ ಭಾಗದ ಕರ್ತವ್ಯಗಳು ಹೀಗೆ ಅಂತ ಹೇಳಿ ನಮ್ಮನ್ನು ಸೃಷ್ಟಿ ಮಾಡಿದಂತಹ ಒಂದು ಶಕ್ತಿ ಅದು ನಮ್ಮನ್ನ ನೇಮಕ ಮಾಡಿಬಿಟ್ಟಿರುತ್ತೆ. ಹಾಗಾಗಿ ಅದಕ್ಕೆ ಕಾರಣಗಳು, ನೆಪಗಳು ಬೇರೆ ಬೇರೆ. ಅದರಿಂದ ನಾವು ತೆಗೆದುಕೊಳ್ತಕ್ಕಂಥ ತೀರ್ಮಾನ ಏನೋ ಅಲ್ಲ ಇದು. ಈ ಕಾರಣಗಳು ಆಗಾಗ, ಈ ನೆಪಗಳು ಆಗಾಗ ಜೀವನದಲ್ಲಿ ಬಂದು ಹೋಗ್ತಲೇ ಇರ್ತವೆ. ಅದರಂತೆ ನಾವು ಸಾಗಿ ಹೋಗ್ತಾ ಇರ್ತೇವೆ. ಹಾಗಾಗಿ ಇವತ್ತಿನ ಈ ಒಂದು ದಾರಿಯಲ್ಲಿ, ಬದುಕಿನ ದಾರಿಯಲ್ಲಿ ಸಿಕ್ಕಿದ್ದನ್ನೆಲ್ಲ ಸ್ವೀಕಾರ ಮಾಡ್ತಾ, ಬಂದದ್ದನ್ನೆಲ್ಲ ಅಪ್ಪಿಕೊಳ್ತಾ, ಬಂದಂತಹ ಎಲ್ಲ ಅವಮಾನ, ಹಿಂಸೆ, ಸಂಕಟ, ದುಃಖ, ನೋವು, ಅಪಮಾನ, ನಿಂದನೆ ಇವೆಲ್ಲವನ್ನೂ ನಾವು ಸ್ವೀಕಾರ ಮಾಡ್ಕೊಳ್ತಾ ಹೋದರೆ ಅದರ ಹಿಂದೆ ಒಂದು ಸನ್ಮಾನ ಅಂತೂ ಬರುತ್ತೆ. ಸ್ವಾಮಿಗಳು ಹೇಳ್ತಾ ಹೋದ್ರು, ಅವಮಾನ ಮಾಡಿದಂಥವರೇ ಸನ್ಮಾನಗಳನ್ನು ನಮಗೆ ಮಾಡಿದ್ರು ಅಂತ ಹೇಳಿ. ಅದೆಲ್ಲರ ಜೀವನದಲ್ಲೂ ಆಗಿರುತ್ತೆ. ಅದು ನನ್ನ ಜೀವನ, ಸ್ವಾಮೀಜಿಯವರ ಜೀವನ, ಅಣ್ಣಯ್ಯವರ ಜೀವನ ಅಂತ ಹೀಗೆ ಇರೋದಿಲ್ಲ. ಅದು ಬದುಕೇ ಹಾಗೆ. ಇದೆಲ್ಲವನ್ನೂ ಸ್ವೀಕರಿಸುವ ಛಲ ಮತ್ತು ಹಠ ಮತ್ತು ಮನೋಭಾವ ಇಲ್ಲ. ಹಠಕ್ಕಿಂತಲೂ ಛಲಕ್ಕಿಂತಲೂ ಆ ಮನೋಭಾವವನ್ನು ಬೆಳೆಸ್ಕೊಳ್ತಾ ಹೋಗಬೇಕು.
ಮೂಲಕ ಪ್ರೋತ್ಸಾಹ. ಒಂದು ಚಪ್ಪಾಳೆ ಎಷ್ಟು ಉತ್ಸಾಹ ನೀಡುತ್ತದೆ ನೋಡಿ.
Swamy KM, Amrutha S, Chaitrashree P, Parameshwara M, Vinayaka P Shetty, KS Prakash, Sandeep Manohar Hublekar, Jnaneshwari V, Vinay Kumar S, Sushmita L Lokesh, Yashaswini MR Ramanath, Sneha Sangappa Ganjihal Sangappa, Kiranmayi ND, Dinesh Namagundlu, Prakruthi BR, Ravindra Bevi. ಜ್ಞಾನ, ಆ ಜ್ಞಾನ ಬರುವುದೇ ಶಿಕ್ಷಣದಿಂದ ಮಾತ್ರ. ಹಾಗಾಗಿ ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘವು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರೋತ್ಸಾಹಿಸುವುದಕ್ಕಾಗಿಯೇ ಇಂದಿನ ಮಕ್ಕಳು ಸನ್ಮಾನ.
ಅಖಂಡ ಜ್ಯೋತಿಯ ಬೆಳಗಿ, ಅಖಂಡ ಜ್ಯೋತಿಯ ಬೆಳಗಿ, ದಿವ್ಯ ಜ್ಯೋತಿ, ಜ್ಞಾನ ಜ್ಯೋತಿ, ಪ್ರೇಮ ಜ್ಯೋತಿಯ ಬೆಳಗಿಯ, ಅಖಂಡ ಜ್ಯೋತಿಯ ಬೆಳಗಿ, ಅಖಂಡ ಜ್ಯೋತಿಯ ಬೆಳಗಿ, ಅಖಂಡ ಜ್ಯೋತಿಯ ಬೆಳಗಿ, ಅಖಂಡ ಜ್ಯೋತಿಯ ಬೆಳಗಿ.
ಹಾಂ, ಭಾಸ್ಕರ್ ಏನಾರು. ಭಾಸ್ಕರ್ ಏನಾರು.